ಹತ್ತಿ ಬಿಡಿಸ್ತಾ ಇದ್ದಂಥ ರೈತನ ಮೇಲೆ ಹುಲಿ ದಾಳಿ, ಸಾವಿನ ದವಡೆಯಲ್ಲಿದ್ದ ರೈತನ ಬಚಾವ್ ಮಾಡಿದ್ದಂಥ ಸ್ಥಳೀಯರು, ರೈತನ ಸ್ಥಿತಿ ಗಂಭೀರ. ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ರೈತನ ಮೇಲೆ ಹುಲಿ ದಾಳಿ ನಡೆಸಿದಂಥ ಘಟನೆಯೊಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಹೆಡಿಯಾಲ್ ಸಮೀಪ ಬಡಗಲ್ಪುರ ಗ್ರಾಮದಲ್ಲಿ ಹನುಮನ್ ಕಟ್ಟೆ ಗ್ರಾಮದ ಬಳಿ ನಡೆದಿದೆ. ಬಡಗಲ್ಪುರ ಗ್ರಾಮದ ಮಹಾದೇವ್ 34 ವರ್ಷದಂಥ ವ್ಯಕ್ತಿ ಹುಲಿ ದಾಳಿಗೆ ಸಿಲುಕಿದಂಥ ರೈತ ಆಗಿದ್ದು, ತನ್ನ ಜಮೀನಿನಲ್ಲಿ ಹತ್ತಿ ಬೆಳೆಯನ್ನ ಬಿಡಿಸ್ತಾ ಇದ್ದಂಥ ವೇಳೆ ದಾಳಿ ನಡೆಸಿದೆ. ಮಹಾದೇವನ ತಲೆ ಭಾಗವನ್ನ ತೀವ್ರ ಗಾಯಗೊಳಿಸಿದ್ದು, ಮಹಾದೇವನನ್ನ ಎಳೆದೊಯ್ಯುವ ವೇಳೆ ಸ್ಥಳೀಯರು ನೋಡಿ ಕಿರುಚಾಡಿ ಸಾವಿನ ದವಡೆಯಿಂದ ಪಾರು ಮಾಡಿದ್ದಾರೆ. 2 ತಿಂಗಳಿಂದ ಬಡಗಲ್ಪುರ ಗ್ರಾಮದ ಸುತ್ತಮುತ್ತ ಹುಲಿ ಕಾಣಿಸಿಕೊಳ್ತಾ ಇದ್ದು, ಭಾರಿ ಗಾತ್ರದ ಹುಲಿಯ ಕಂಡ ಸ್ಥಳೀಯರು ಜಮೀನುಗಳಿಗೆ ತೆರಳಲು ಹಿಂದೇಟು ಹಾಕ್ತಾ ಇದ್ದಾರೆ. ವ್ಯಾಘ್ರನ ಸೆರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು 2 ಆನೆಗಳ ಮೂಲಕ ಒಂದು ಕೋಂಬಿಂಗ್ ಕಾರ್ಯ ನಡೆಸಲು ಸಜ್ಜಾಗಿದ್ದು, ಹುಲಿ ಸೆರೆ ಹಿಡಿಯುವಲ್ಲಿ ವಿಫಲವಾದಂಥ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರೈತ ಮಹಾದೇವ್ ಸ್ಥಿತಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಅಂತ ಆರೋಪಿಸಿದ್ದಾರೆ. ಮಹಾದೇವನ ಮುಖ ಗುರುತು ಹಿಡಿಯದಂತೆ ಆಗಿದ್ದು, ಆತನ ಸ್ಥಿತಿ ಗಂಭೀರ ಎನ್ನಲಾಗಿದೆ.
ಊರು ಬಂದ್ರು ಬಂದಿದ್ರು ಇವತ್ತು, ಅವತ್ತೇ ಬಂತು ಬಂಸ್ಕೊಂಡ್ರೆ 7 ಗಂಟೆ 7 ಗಂಟೆ ಬಂದ್ರು ಅವತ್ತು. ಅದಕ್ಕೆ ಹೇಳಿದ್ರೆ ಇವರು ಹೊಡೆದ ಹೊಡ್ಸರು ಅಂತ.
ನಿಮ್ಮ ಹೆಸರೇನಮ್ಮ?
ಇಂದ್ರಾಣಿ.
ಇಂದ್ರಾಣಿ. ಹೆಂಗಾಯ್ತು, ಯಾವ ಥರನ ಆಯ್ತು?
ಜಮೀನಲ್ಲಿ ಹತ್ತಿ ಬಿಡಿಸ್ತಿದ್ ನಾವು.
ಹಾಂ.
ಆಗ ಈ ಕಡೆ ಬರ್ತಿತ್ತಲ್ಲ, ಆಗ ಹಿಡಿದು ಬಿಡ್ತು. ನಮ್ಮ ಹುಡುಗ ಕಲ್ಲಲ್ಲಿ ಹೊಡೆದ್ನು.
ಹ್ಞೂ.
ಅಷ್ಟು ಗೊತ್ತೊಂದು ಜ್ಞಾನರು ಬಿದ್ದೋದಿತ್ತು.
ಹೌದಾ? ಈಗ ಅವ್ರ ಜೊತೆ ಮಾತಾಡಿಲ್ವಾ, ಮಾದೇವ್ ಅವ್ರ ಜೊತೆ?
ಮಾತಾಡೇ ಇಲ್ಲ. ಅವ್ರು ನೋಡಕ್ಕೆ ಬಿಟ್ಟಿಲ್ಲ ಸರ್ ಅವ್ರನ್ನ.
ಏ.
ಐಸಿ ಹೊಡೆದಾಕ್ಬಿಟ್ರು.
ಅಂದ್ರೆ ನೀವು ಕಣ್ಣಾರ ನೋಡಿದ್ರಿ ಇದನ್ನ?
ಕಣ್ಣಾರ ನಮ್ಮ ಹುಡುಗರು ನಾವೆಲ್ಲ ನೋಡ್ದ ಕಣ್ಣಾರ ನೋಡ್ಬಿಟ್ಟು ಜ್ಞಾನ ಹೋಯ್ತು ನನಗೆ.
ನೀವು ತಲೆ ಸುತ್ತ. ನಿಮ್ಮ ಹೆಸರೇನಂದ್ರೆ?
ಇಂದ್ರಾಣಿ.
ಏನು ಮಾದೇವ್ಗೆ ಏನಾಗಬೇಕು?
ಯಜಮಾನ್.
ನನ್ನ ಹೆಸರು BL Lingaraju ಅಂತ, ಸಮಾಜ ಸೇವಕ, ಬಡಗಲಪುರ ಗ್ರಾಮ. ನಿನ್ನೆ ಹುಲಿ ಕಾರ್ಯಾಚರಣೆ ಮಾಡ್ತೀನಿ ಅಂತ ಅರಣ್ಯ ಇಲಾಖೆಯವರು ಸಿಬ್ಬಂದಿ ವರ್ಗೆಲ್ಲ ಬಂದು ಹುಲಿನ ಅಟ್ಕೊಂಡು ಈ ಕಡೆ ಹೋಗಿದ್ದಾರೆ. ಅವರು ಮುನ್ನೆಚ್ಚರಿಕೆ ಕ್ರಮವಾಗಿ ಗ್ರಾಮಸ್ಥರಿಗೂ ಸಹ ನಾವು ಹುಲಿ ಕಾರ್ಯಾಚರಣೆ ಮಾಡ್ತೀವಿ, ಜಮೀನಲ್ಲಿ ಯಾರು ಇರಬೇಡ ಅಂತೇನು ಹೇಳಿಲ್ಲ. ಅವರು ಏಕಾಏಕಿ ಕಾರ್ಯಾಚರಣೆ ಮಾಡಿದಾಗ ಹತ್ತಿ ಬಿಡಿಸ್ತಿರ್ತಕ್ಕಂಥ ನಮ್ಮ ಮಾದೇವೇಗೌಡ, ಅವರ ಪತ್ನಿ ಇಂದ್ರಾಣಿ, ಅವ್ರ ಮಕ್ಕಳು ಎಲ್ಲ ಹತ್ತಿ ಬಿಡಿಸ್ತಾ ಇದ್ದಾಗ ಏಕಾಏಕಿ ಆ ಹುಲಿ ಮಾದೇವನ ಮೇಲೆ ಎಗರಿ ತಲೆ ಮತ್ತು ಕೆನ್ನೆ ಎಲ್ಲ ನಾಶ ಮಾಡಿ ಕಣ್ಣುಗಳ ಸುತ್ತ ಎರಡು ಕಣ್ಣು ಕಳ್ಕೊಂಡಿದ್ದಾರೆ. ಆಧಾರ ಸ್ತಂಭವಾಗಿರ್ತಕ್ಕಂಥ ಮಾದೇವರಿಗೆ ಜೀವನೋಪಾಯ ಭಾರಿ ಕಷ್ಟವಾಗಿರ್ತದೆ ಮತ್ತು ಅದರಲ್ಲೇ ವ್ಯವಸಾಯನೇ ಜೀವನ ಮಾಡ್ಕೊಂಡಿದ್ದು. ಅದರಿಂದ ಅರಣ್ಯ ಇಲಾಖೆಯವರು, ಸರ್ಕಾರದವರು ಅವ್ರಿಗೆ ಸೂಕ್ತ ಪರಿಹಾರ ನೀಡಿ ಅವ್ರ ಮನೆಯಲ್ಲಿ ಮಗನಿಗೆ ಯಾರಿಗಾರ ಉದ್ಯೋಗ ಕೊಟ್ಟು ಕಾಪಾಡಬೇಕು ಅಂತ ನಾವು ಕೇಳ್ಕೊತೀವಿ. ಇದು ಏನು ಮಾಡಲಿಲ್ಲ ಅಂದರೆ ಎಲ್ಲ ಅಕ್ಕಪಕ್ಕ ಹಳ್ಳಿಯವರು ಅರಣ್ಯ ಇಲಾಖೆ ಮುಂಭಾಗ ಉಗ್ರ ಹೋರಾಟ ಮಾಡಿ ಭಾರಿ ಉಗ್ರ ಹೋರಾಟ ಮಾಡ್ತೇವೆ. ಆದ್ದರಿಂದ ದಯವಿಟ್ಟು ಇದಕ್ಕೆ ಗಮನ ಹರಿಸಿ ವ್ಯವಸ್ಥೆ ಮಾಡಬೇಕು. ಸುಮಾರು 15 ದಿವಸದಿಂದ ಹುಲಿ ನಮ್ಮ ಎಲ್ಲ ಭಾಗದಲ್ಲಿ ಓಡಾಡ್ತಿರೋ ಸದಾ ಇವರೇ ಕಾಡ್ಗಡ್ತಾವ್ರೆ, ಅದನ್ನ ಕಾರ್ಯಾಚರಣೆ ಮಾಡ್ತಾ ಇಲ್ಲ.
ಹೊಡಿಬಾರ್ದು ಹೊಡಿಬಾರ್ದು ಅಂದ್ಬಿಟ್ಟಿದೆ. ಊರು ಮುಂದೆ ಪಕ್ಕದ ಜಮೀನಲ್ಲಿ ಅಂತ ಹುಲಿ ಇದ್ದಾಗ ಅವರು 5 ಗಂಟೆಗೆ ಬರೋ ಡಾಕ್ಟ್ರು 7 ಗಂಟೆ ಬಂದು ರಾತ್ರಿ ತಪ್ಪಿಸ್ಕೊ ಹೋಗಿದೆ ಅವತ್ತು. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟವರು ಇದ್ರ ಬಗ್ಗೆ ನಿಗಾವಹಿಸಿ ಅವ್ರಿಗೆ, ನಮ್ಮ ಗ್ರಾಮದವ್ರಿಗೆ ಹುಲಿ ಭಯ ಜಾಸ್ತಿ ಆಗ್ಬಿಟ್ಟು ಯಾರು ಸದಾ ಜಮೀನಿಗೆ ಹೋಯ್ತಾ ಇಲ್ಲ. ಅದರಿಂದ ಎಲ್ಲ ಅನುಕೂಲ ಮಾಡ್ಕೋಬೇಕಾಗಿ ತಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ.